ತಾಯಿಗೆ ಪೂಜೆ ಮಾಡು.
ಆಯ್ತು ಸ್ವಾಮಿ.
ಗಂಗಾ, ನೀ ಭೂಮಿ ತಾಯಿಗೆ ಪೂಜೆ ಹೇಗಿರ್ಬೇಕಂದ್ರೆ, ವಿಶ್ವಗುರು ಬಸವಣ್ಣ ತನ್ನ ಅಂಗೈಯಲ್ಲಿ ಇಷ್ಟ ಲಿಂಗವನ್ನು ಪೂಜೆ ಮಾಡಿ ಸಾಕ್ಷಾತ್ ದೇವರ ಕಂಡು ಕಾಯಕವೇ ಕೈಲಾಸವನ್ನಾಗಿ ಹೇಳಿದಂತೆ, ಮಹಾಸಾಧ್ವಿ ಮಲ್ಲಮ್ಮ ದಟ್ಟಡವಿಯಲ್ಲಿ ದನ ಕಾಯ್ದುಕೊಳ್ಳುತ್ತಾ ಸಾಕ್ಷಾತ್ ತನ್ನ ಪೂಜೆದ ತಪಸ್ಸಿನ ಫಲದಿಂದ ಸಾಕ್ಷಾತ್ ಮಲ್ಲಯ್ಯನನ್ನ ಕಂಡಂತೆ, ಶ್ರೀರಾಮಚಂದ್ರನಾದ ಬಲಗೈ ಬಂಟನಾದ ಹನುಮಂತನು ತನ್ನ ಎದೆಯನ್ನೇ ಬಗೆದು ಶ್ರೀರಾಮಚಂದ್ರನನ್ನ ಸೀತಾ ಮಾತೆಯನ್ನ ವಿಶ್ವಕ್ಕೆ ತೋರಿಸಿದಂತೆ, ನೀನು ಈ ಭೂಮಿಯಲ್ಲಿ ಭೂದೇವಿಯನ್ನ ಕಾಣಬೇಕು ಗಂಗಾ. ನೀನು ಭೂದೇವಿಯಲ್ಲಿ ಕಂಡು ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜನಬಲ ಎನ್ನುವ ಹಿರಿಯರ ವಾಣಿಯೊಂದಿಗೆ ಈಗಿನ ರೈತನಿಗೆ ಅನ್ನದಾತನಿಗೆ ಏನು ಕೊಳ್ಳಾದ ಈ ಹುಚ್ಚ ಹುಚ್ಚ ಸರ್ಕಾರಕ್ಕೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂಬುದನ್ನು ನೀನು ಈ ಅಭಿನಯದ ಮುಖಾಂತರ ಎತ್ತಿ ತೋರಿಸಬೇಕು ಗಂಗಾ. ನೀನು ಭೂಮಿ ತಾಯಿಗೆ ಪೂಜೆ ಮಾಡು, ನಾನು ನೀರು ಕುಡಿಸ್ಬರ್ತೇನೆ.